Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇದೇನಪ್ಪ ಬಟ್ಟೆ ಸ್ಟಿಚಿಂಗ್ ಮಾಡ್ತೀಯಾಳೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನನಗೆ ಬರುತ್ತೆ, ಆದರೆ ನಾನು ಮನೇಲಿ ಮಿಷನ್ ಇಟ್ಕೊಂಡಿಲ್ಲ, ಇಲ್ಲಿ ಇದೆ. ಈ ಮಿಷನ್ನು ತಂಗಿದು, ಇನ್ನೊಂದು ನನ್ನ ಮಿಷನ್ ಕೂಡ ಇನ್ನೊಂದಿದೆ. ಎರಡೂ ನಾವಿಬ್ಬರು ತೊಗೊಬಂದು ಇಲ್ಲೇ ಇಟ್ಬಿಟ್ಟಿದ್ದೀವಿ, ಏನಾದರೂ ಸ್ಟಿಚ್ ಮಾಡಲಿಕ್ಕಾದರೆ ಆಗುತ್ತೆ ಅಂತ ಹೇಳಿಬಿಟ್ಟು. ನಮ್ಮ ಬಟ್ಟೆಗಳನ್ನ ನಾವೇ ಸ್ಟಿಚ್ ಮಾಡ್ಕೊಳ್ಳೋಷ್ಟಾರು ಕಲ್ತಿರಬೇಕು ಅಂತ ಅನಿಸುತ್ತೆ ಕೆಲವೊಮ್ಮೆ. ಹಾಗೆ ನಾವು ಒಂದು ಮೇಕಪ್ ಆಗಿರ್ಬೋದು, ಹಾಗೆ ಬಟ್ಟೆ ಸ್ಟಿಚಿಂಗ್ ಆಗಿರ್ಬೋದು, ಹೀಗೆ ಯಾಕಂದರೆ ಫ್ಯಾಷನ್ಗೆ ತುಂಬ ಇಂಪಾರ್ಟೆನ್ಸ್ ಇರೋದ್ರಿಂದ ಇವಾಗ ಅದನ್ನೆಲ್ಲವನ್ನು ನಾವೇ ಕಲ್ತಿದ್ರೆ ಒಂದು ಸಣ್ಣ ಪುಟ್ಟದಾರು ನಮಗೆ ಗೊತ್ತಿರಬೇಕು. ಆವಾಗ ಸ್ವಲ್ಪನಾರು ಅದ್ರ ಬಗ್ಗೆ ಒಂದು ಐಡಿಯಾ ಕೂಡ ಇರುತ್ತೆ. ಹಾಗೆ ಸಣ್ಣ ಪುಟ್ಟ ಕೆಲಸಗಳನ್ನ ನಾವೇ ಕೂಡ ಮಾಡ್ಕೋಬೋದು ಅಂತ ಅನಿಸುತ್ತೆ. ಬೇರೆಯವ್ರ ಬಟ್ಟೆಗಳನ್ನ ಸ್ಟಿಚ್ ಮಾಡ್ತೀವೋ ಇಲ್ವೋ ಅನ್ನೋದಕ್ಕಿಂತ ನಮ್ಮ ಬಟ್ಟೆಗಳನ್ನಾರು ನಾವು ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಒಂದು ಐಬ್ರೋಸ್ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆಯೇ ಮೇಕಪ್ ಮಾಡ್ಕೊಳ್ಳೋದಾಗಿರ್ಬೋದು, ಇಂಥವನ್ನೆಲ್ಲ ಸಣ್ಣ ಪುಟ್ಟದಾರು ಸ್ವಲ್ಪ ಕಲ್ತಿರಬೇಕು ಅಂತ ಅನಿಸುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ನನಗೆ ಗೊತ್ತು ಕೂಡ, ಪೂರ್ತಿಯಾಗಿ ಗೊತ್ತಿಲ್ಲದೆ ಇರ್ಬೋದು, ಹಾಗೆ ಸ್ವಲ್ಪ ಕೂಡ ಗೊತ್ತು. ಹಾಗೆ ನನಗೆ ಒಂದು ಫ್ಯಾಷನ್ ಡಿಸೈನಿಂಗ್ ಮಾಡಬೇಕು ಅನ್ನೋ ಒಂದು ಆಂಬಿಷನ್ ಕೂಡ ಒಂದು ಟೈಮಲ್ಲಿ ಇತ್ತು, ಆದರೆ ಇವಾಗ ಇಲ್ಲ. ಆದರೆ ಕೆಲವೊಂದು ಇವನ್ನೆಲ್ಲ ಮಾಡ್ತೀನಿ ನಾನು. ಈಗ ಅಮ್ಮಂಗಾಗಿರ್ಬೋದು, ಹಾಗೆ ನನಗೆ ನಾನೇ ಒಂದು ಫೇಶಿಯಲ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಐಬ್ರೋಸ್ ಪ್ಲಕ್ ಮಾಡ್ಕೊಳ್ಳೋದಾಗಿರ್ಬೋದು, ಇಂಥದನ್ನೆಲ್ಲ ನಾನು ಮಾಡ್ತೀನಿ. ಹಾಗೆಯೇ ಒಂದು ಸ್ಯಾರಿ ಕುಚ್ಚಾಗಿರ್ಬೋದು, ಎಂಬ್ರಾಯ್ಡ್ರಿಂಗ್ ಆಗಿರ್ಬೋದು, ಹಾಗೆ ಬಟ್ಟೆ ಸ್ಟಿಚಿಂಗ್ ಕೂಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಪೂರ್ತಿಯಾಗಿ ಗೊತ್ತಿಲ್ಲ. ಹಾಗೆ ಅದ್ರ ಬಗ್ಗೆ ನಾವೊಂದು ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡ್ರೂ ಕೂಡ ಕಲಿಬೋದು. ಆದರೆ ಅದ್ರ ಬಗ್ಗೆ ನಾವು ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಹಾಗಾಗಿ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತೀನಿ. ಒಂದು ಸ್ವಲ್ಪ ಮಟ್ಟಿಗೆ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನಾನು ಪಾರ್ಲರ್ ಕೂಡ ಹೋಗಲ್ಲ, ನಾನು ಮನೇಲಿರುವಂಥ ಹಣ್ಣು ತರಕಾರಿಗಳನ್ನೇ ಹೆಚ್ಚಾಗಿ ನಾನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಇನ್ನೇನೋ ಒಂದು ಫಂಕ್ಷನ್ ಇದೆ ಅನ್ನುವಂಥ ಟೈಮಲ್ಲಿ ಮಾತ್ರ ನಾನು ಈ ರೀತಿಯಾದ ಒಂದು ಸ್ಕ್ರಬ್ಗಳನ್ನೆಲ್ಲ ಯೂಸ್ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಡೈಲಿ ಲಾಗ್ನ ಮಾಡಬೇಕು ಅಂತ ಇದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟು ನನಗೆ ಹೆಚ್ಚಾಗಿ ಸಿಕ್ತು ಅಂದರೆ ನಾನು ಖಂಡಿತವಾಗಿ ಡೈಲಿ ಲಾಗ್ನ ಮಾಡ್ತೀನಿ. ಒಂದು ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹಾಗೆ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಹಾಗೆ ಫ್ಯಾಷನ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು, ಹಾಗೆ ಟ್ರಾವೆಲ್ ಆಗಿರ್ಬೋದು, ಇದೆಲ್ಲ ರೀತಿಯ ಒಂದು ಲಾಗಲ್ಲಿ ಕೂಡ ನಾನು ಇದನ್ನು ನನ್ನ ಒಂದು ಲೈಫ್ ಯಾವ ರೀತಿಯಾಗಿದೆ ಆ ಒಂದು ಲೈಫ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಲಾಗ್ ಮೂಲಕ. ನಿಮಗೇನಾದರೂ ನನ್ನ ಒಂದು ಲಾಗ್ ಇಷ್ಟ ಆಗುತ್ತೆ, ನೋಡಬೇಕು ಅಂತ ಅನಿಸಿದರೆ ಕಮೆಂಟಲ್ಲಿ ಹೇಳಿ, ನಾನು ಖಂಡಿತವಾಗಿ ಡೈಲಿ ಲಾಗ್ನ ಮಾಡ್ತೀನಿ. ಹಾಗೆಯೇ ನನ್ನ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಡೇ ನಮ್ಮ ಊರಲ್ಲಿ ಸುಗ್ಗಿ ಹಬ್ಬ ಇರೋದರಿಂದ ನಾನು ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಹೀಗೆ ಫೇಶಿಯಲ್ ಮಾಡ್ತಾ ಇದ್ದೆ. ಸುಗ್ಗಿ ಹಬ್ಬದ ಒಂದು ಕ್ಲಿಪ್ಪಿಂಗ್ ಕೂಡ ಇದರಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ.
ನನ್ನ ಸ್ಮಾರ್ಟ್ ವಾಚ್ ಇದೆ. ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಫೋನ್ ಮಾಡು, ಫೋನ್ ಮಾಡು.
ನೀನ್ ಹಂಗಂತ ತಂದಿದ್ದು, ನೀನು ಅದಕ್ಕೆ ಕೈ ಫೋನ್ ಅಂತ ತಗೊಂಡಿದ್ದು ಹೊಡೆದೋಯ್ತಾ ಫುಲ್? ನಿಂದು ಹೋಯ್ತಾ, ಇಬ್ರದ್ದು ಹೋಯ್ತಾ? ಇದೆಯಾ ತಂಗಿ?
ಬಂತು ತುಂಬ ಟೈಮ್ ಹಂಗೆ.
ಎರಡಿದೆ ಅಂತ.
ಏಯ್ ಏಯ್ ಏಯ್. ಅವನು
ಹಾಗೆಯೇ ನೆಕ್ಸ್ಟ್ ಡೇ ಸ್ವಲ್ಪ ಶಾಪಿಂಗ್ ಕೂಡ ಇತ್ತು. ಹಾಗೆಯೇ ಸ್ವಲ್ಪ ಶೃಂಗೇರಿ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಹಾಗೆ ತಂಗಿಗೆ ಕೂಡ ಒಂದು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಹೇಳ್ತಿದ್ಲು. ಹಾಗೆ ನೋಡ್ತಾ ಇದ್ದೀವಿ ಸ್ಯಾರಿನ. ಹಾಗೆ ಶೃಂಗೇರಿ ಬಂದುಬಿಟ್ಟು ನೆಕ್ಸ್ಟ್ ಡೇ ನಾವಂತೂ ಫುಲ್ಲು ದಿನ ಇಡೀ ತಿರುಗಾಡಿದ್ವಿ ಅಂತ ಹೇಳ್ಬೋದು. ಮೂರು tempal ಹೋಗಿ ಬಂದ್ವಿ. ಇದು ನಾವು ಫಸ್ಟ್ ಬಂದಿದ್ದು ಇಲ್ಲಿ ಶೃಂಗೇರಿಯಿಂದ ಒಂದು ಏಳೆಂಟು ಕಿಲೋಮೀಟರಲ್ಲಿ ಇರುವಂಥ ದುರ್ಗಾ ದೇವಸ್ಥಾನ. ಹಾಗೆ ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ಟು ನಂತರ ನಾವು ಶೃಂಗೇರಿ ಶಾರದಾ tempalಗೆ ಹೋದ್ವಿ. ಇಲ್ಲಿ ಹೇಗೋ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಮಗೆ ಮಹಾಮಂಗಳಾರತಿ ಇದ್ದಂಥದ್ದು. ಹಾಗಾಗಿ ಅದನ್ನ ಮುಗಿಸ್ಬಿಟ್ಟು ನಾವು ಒಂದು ಹನ್ನೆರಡು ಕಾಲನಷ್ಟೊತ್ತಿಗೆ ಇಲ್ಲಿಂದ ಹೊರಟು ಬಿಟ್ವಿ. ಹೊರಟು ನಾವು ಅಲ್ಲಿ ಶೃಂಗೇರಿ ಶಾರದಾಂಬ tempalಗೆ ಹೋಗಿ ಅಲ್ಲಿ ಕೂಡ ತೋರಣ ಗಣಪತಿಗೆ ಎಲ್ಲ ಪೂಜೆ ಮಾಡಿಸ್ಬಿಟ್ಟು, ಹಾಗೆ ಎಲ್ಲ tempalನು ಇಲ್ಲಿ ಏನು ಗೊತ್ತಿರ್ಬೋದಲ್ವ, ಇಲ್ಲಿ ಒಂದು ಈ ಒಂದು ಆವರಣದೊಳಗಡೆನೆ ನಮಗೆ ಎಲ್ ಎಲ್ಲ ರೀತಿಯ ಒಂದು ದೇವಸ್ಥಾನಗಳು ಸಿಕ್ಕುತ್ತೆ. ಎಲ್ಲ ದೇವರುಗಳು ಇಲ್ಲೇ ಇದೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬಿಟ್ಟು ಹಾಗೆ ಕೈ ಮುಗಿದು ಸುತ್ತ ಬಂದು ಎಲ್ಲ ಆದಮೇಲೆ ಊಟಕ್ಕೆ ಹೋದ್ವಿ. ಇಲ್ಲೇ ಊಟ ಮಾಡಿಸ್ಕೊಂಡು ಹಾಗೆ ಮನೆಗೆ ಹೋದ್ವಿ. ಮನೆಗೆ ಹೋಗಿ ನಾವು ಸಂಜೆ ಹರಿಹರಪುರಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ತುಂಬ ಬಿಸಿಲಿತ್ತು. ಆದರೆ ನಾವೊಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೊರಟುಬಿಟ್ವಿ. ಇನ್ನೂ ಸ್ವಲ್ಪ ಲೇಟಾಗಿ ಹೋಗಿದ್ರು ಆಗ್ತಿತ್ತು. ಒಂದು ನಾಲ್ಕು ಗಂಟೆಗೆ ಹೋದ್ವಿ. ಹಾಗೆ ಇಲ್ಲಿಂದ ನಾನು ಯಾವುದೇ ಒಂದು ವಾಯ್ಸ್ ಕೊಡೋದಿಲ್ಲ, ಡೈರೆಕ್ಟಾಗಿ ನಾನು ಏನು ಎಡಿಟಿಂಗ್ ಇಲ್ಲದೆ ನಾನು ನಿಮಗೆ ಕ್ಲಿಪ್ಪಿಂಗ್ನ ಹಾಕ್ತಾ ಹೋಗ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ಈ ಒಂದು tempal ಅಂತೂ. ನೋಡ್ಕೊಂಬರೋಣ ಬನ್ನಿ.
ಕಾಲು ಸುಡ್ತಾ ಇದೆ ಅಬ್ಬಾ.
ಎಷ್ಟು ಕಲರ್ ದಾಸವಾಳ ಹಾಕಿದ್ರು ನೋಡಿ.
ಆಮೆ ನೋಡು ಇಲ್ಲಿ ಅಲ್ಲಿ ಆಮೆ ಮತ್ತೆ ಇದು ಎಷ್ಟು ಚೆನ್ನಾಗಿ
ಅದು ಎಲ್ಲಿತ್ತಲ್ಲ.
ಅಂದ್ರೆ ಆಂಜನೇಯನ ನಿಜವಾದ ಪಾದ ಅಂತಾನಾ
ಸ್ವಾಮಿ ಬನ್ನಿ ಬನ್ನಿ
ಅಂತ ನಾವು ಅನ್ಕೊಂಡ್ವಿ, ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದು.
ಹ್ಮ್ ಹ್ಮ್ ಹಾಂ, ನಾವು ಶೃಂಗೇರಿ.
ನೀವು ಎಲ್ಲಿ? ನೀವೆಲ್ಲ
ಬಾರೋ. ಅದಕ್ಕೆ ಈ ಕಡೆ ಬಾ, ಸೈಡ್ ಬಾ,
ಕಾಲಿಡಂಗೇ ಇಲ್ಲ.
ಇಲ್ಲಿ ಬಾರೋ, ಬಿಸಿ ಹೋಗುತ್ತೆ.
ಹೋಗೋಣ ಬಾಮ್ಮ.
ಇಲ್ಲಿ ಕೆಳಗೆ ಬಾರೋ, ನನ್ನ ಹತ್ರ ಬಾರೋ ಇಲ್ಲಿ.
ಹ್ಮ್, ಇಲ್ಲಿ ಹಾಕಿದಾರಲ್ಲ ನಿಜವಾದ ಪಾದ ದರ್ಶನ,
ಅದೇ ಅದಕ್ಕೋಸ್ಕರ
ನಿಜ ಪಾದ
ನಿಜವಾದ ಪಾದ ದರ್ಶನ, ನಿಜ ಪಾದೆ, ನಿಜ ಪಾದ ದರ್ಶನ.
ನಿಜ ಪಾದ ಅಷ್ಟೇ, ನಿಜವಾದ ಪಾದ ನಿಜವಾದ ಇಲ್ಲ, ನಿಜ ಪಾದ. ಬಾ ಮಗನೇ, ಇಲ್ಲಿಗೆ ಬಾರೋ.
ಇದು ಪಾದ ನಿಜವಾದ ಅಂತ ವಾದವೇ.
ನಾ ಎತ್ಕೊಂಡು ಓಡ್ ಬಾ, ಓಡ್ ಬಂದು ಹತ್ತು. ಏಯ್ ರೆಡಿ, ಎತ್ಕೊಂತೀನಿ.
ಇದು ಐನೂರು ಆರು ಗಂಟೆ ಮೇಲೆ ಬರುತ್ತೆ.
ಸಂಜೆ ಅಷ್ಟೊತ್ತಿಗೆ ತಣ್ಣಗಿರುತ್ತೆ.
ಒಂಚೂರು ತಣ್ಣಗೆ ಓಡಾಡ್ ವಾಕ್ ಆದಂಗೆ ಆಯ್ತು, ಆಯ್ತು.
ಹ್ಮ್
ಇಲ್ಲಿಂದ ತೋರಿಸು, ಕೊಡಿಸ್ತೀನಿ. ಓಕೆ.
ಹ್ಮ್ ಇಲ್ಲ, ಅಲ್ಲೆಲ್ಲ ರೋಸ್ ಎಲ್ಲ ಹಾಕಿದಾರಲ್ಲ. ಈ ಕಡೆ ಇದು ಎಷ್ಟು ಕಲರ್ ದಾಸವಾಳ ಇದೆ.
ತಡಿ, ಇನ್ನು ಅಲ್ಲಿ
ಒಂದು ಹೊತ್ತಿನ ಸಂಜೆ ಐದು ದೇವರ ದರ್ಶನ ಮಾತ್ರ.
ಎಷ್ಟೊತ್ತಿಗೆ ಟೈಮಿಂಗ್ಸು? ಬೆಳಿಗ್ಗೆ ಆರರಿಂದ ಎಂಟೂವರೆ, ಮಧ್ಯಾಹ್ನ ಒಂದೂವರೆಯಿಂದ ಐದೂವರೆ.
ಗಂಧದ ಗಿಡ ನೋಡ್ಬೋದು. ಇಲ್ಲಿ ನೋಡಿಲ್ಲ ಅನ್ನೋಂಥವ್ರು ತುಂಬ ಜನ ಇರ್ತೀರ ಅಲ್ವಾ, ನೋಡ್ಬೋದು ಗಂಧದ ಗಿಡ ಕೂಡ. ದಾಸವಾಳ ಹಾಗೂ ರೋಸ್ ಗಿಡಗಳಂತೂ ಅದು ಎಷ್ಟು ಕಲರ್ ಇದೆ ಅಂತಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಕಲರ್ ಇದೆ. ಒಂದಕ್ಕಿಂತ ಒಂದು ಕಲರ್ಗಳು ತುಂಬ ಇಷ್ಟ ಆಯಿತು ನನಗಂತೂ, ತುಂಬ ಚೆನ್ನಾಗಿದೆ ಗಾರ್ಡನ್ ಅಂತೂ.
ಅಲ್ಲಿ ಹೋಗಂಗಿಲ್ಲ ಬಾಯಲ್ಲಿ. ಇದ್ದವೆಲ್ಲ ತಿನ್ನೋದಲ್ಲ, ಬಾ ನಡಿ.
ಅದು ಎಂಥದದು?
ಅಲ್ಲಿ ಎಂತದಿದೆ? ಹಣ್ಣೇ ಕಾಣ್ತಿಲ್ಲ ನನಗೆ.
ಎಂಥ ಗಿಡನಪ್ಪ?
ಏನುಂಟಲ್ಲ ಹಣ್ಣು?
ಎಂಥ ಹಣ್ಣು ಇಲ್ಲ.
ಮನೆಯಿಂದ ಹಣ್ಣು ಎಂಥದ್ದು ಸುಮಾರು ಗಿಡ ಇದಾವೆ ಕಣೆ. ಏನೋ ಯಾವುದೋ ಹಣ್ಣಿಂದ ಇರಬೇಕು.
ಏನಾದ್ರು ಮೆಡಿಸಿನ್ ಗಿಡ ಇರ್ಬೋದು.
ಹ್ಞೂ, ಅದು ನೋಡಿ ಗಂಧದ ಮರ ನೋಡಿ.
ಗಂಧದ ಗಿಡ ಅದು. ಇದು ಗಂಧ.
ಮೆಡಿಸಿನ್ ಹಣ್ಣಿಂದು ಅದೇ ಕೋಣಿ ಇದ್ದಪ್ಪ.
ಇದೆಲ್ಲ ಏನಾದರೂ ಮೆಡಿಸಿನ್ ಇರ್ಬೋದು, ಸುಮ್ಮನೆ ನೆಟ್ಟಿರ್ಲಿಕ್ಕಿಲ್ಲ ಅದು.
ಹ್ಞೂ, ಅದೇ ಒಂದೇ ಎಂಥ ಹಣ್ಣು ಇಲ್ಲ ಅಂದರೆ ಮುಗ್ದೋಯ್ತು.
ಹ್ಞೂ, ಕುದುರೆ ಇರೋದ? ಕುದುರೆ ಎಲ್ಲಿಗೆ ಹೋಗಿದ್ದಾವೆ? ಇಲ್ಲಿ ನೋಡಿ, ಕುದುರೆ ಪ್ಲೇಸ್ ಇದು ಕಟ್ಟೋದು ಈ ರೀತಿ.
ಹ್ಞೂ ಹ್ಞೂ ಅದೇ ಏನೋ ಕೇಳಬೇಕು.
ಹ್ಞೂ,
ಏ ಸಮಕ್ಷ ಸಮಕ್ಷ ಮುಟ್ತಾ ಇದ್ದಾನೆ.
ನೋಡಲ್ಲಿ ಅಲ್ಲಿದೆ ಇನ್ನೊಂದು ದೇವಸ್ಥಾನ.
ಅದು ದೇವಸ್ಥಾನ
ಯಾವುದು?
ಅದು.
ಇದೇನೊಂದು ಹತ್ತು ಎಕರೆ ಜಾಗನ? ಹ್ಞೂ, ವೆಂಕಟೇಶ್ವರ.
ಇದು ಎಷ್ಟು ಎಕರೆ ಜಾಗ? ಹಾಂ, ಇಪ್ಪತ್ತು.
ಇದೇ ದೇವಾಲಯನಾ?
ಅಲ್ಲಿ ಅಲ್ಲಿ ನೋಡಿ
ಅಲ್ಲ, ಇದು ಗುರುಗಳು ರೆಸ್ಟ್ ಮಾಡೋ ಪ್ಲೇಸ ಅಂತ.
ಇಲ್ಲಿ ಗಣೇಶ ಪ್ರತಿಮೆ.
ಗುರುಗಳು ಇಲ್ಲೇ ಇರೋದು. ಬಾ.
ಹ್ಞೂ, ಅಲ್ಲಿ ಹೋಗಿ ಕೈ ಮುಗಿದು. ಗಣೇಶ ಪ್ರಪಂಚಕ್ಕೆ ದಾರಿ. ಇನ್ನೊಂದು ಗೋಶಾಲೆ ಉಂಟೆ, ಬೃಂದಾವನ ಗೋಶಾಲೆ.
ಅಲ್ಲಿದೆ ಅಲ್ಲಿದೆ ಅಂತ.
ಇದೆಂತ ಗಣೇಶ ಪ್ರಪಂಚ?
ಗಣೇಶ ಪ್ರಪಂಚಕ್ಕೆ ದಾರಿ ಏನದು?
ಏನು ಗಾಳಿ ಬರ್ತೈತೆ,
ಗಾಳಿ ಇದೆ ಥರ ತಣ್ಣಗೆ.
ಇದರಲ್ಲಿ ಎಲ್ಲ ಥರದ್ದು ತುಳಸಿ
ಹ್ಞೂ,
ತುಳಸಿ ಒಂದು
ಎರಡು ಥರದ್ದಿದೆ.
ಪುಟ್ಟ ನಾವು ಮತ್ತೆ ವಾಪಸ್ ಬಂದಾನಲ್ಲ ಎರಡು ದಿವಸ
ದೇವ್ರ ಹೌಸ್, ಒರಿಜಿನಲ್ ಹೌಸ್.
ಖುಷಿನೇ ಆಗಿಲ್ಲ.
ಹ್ಞೂ,
ಸೋಮೇಶ್ವರ ಯಾಗಶಾಲೆ.
ಇಲ್ಲೊಂದೇನೋ ಬಾವಿ ಕಾಣ್ತು, ನೋಡ್ಕೊ ಬರ್ತೀನಿ ಅಂತ ಅವರೆಲ್ಲ ಆಚೆ ಹೋಗೋಷ್ಟೊತ್ತಿಗೆ ನಾನೊಂದು ಸ್ವಲ್ಪ ನೋಡ್ಕೊ ಬರೋಣ ಅಂತ ಇಲ್ಲಿ ಒಬ್ಬಳೇ ಬಂದು ನೋಡ್ಕೊಂಡು ಬಂದೆ. ಹಾಗೆ ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಒಂದು ಸಣ್ಣ ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಹಾಗೆ ಇಲ್ಲಿ ಕೂಡ ಈ ಒಂದು ದಿವ್ಯಕ್ಷೇತ್ರದ ಹರಿಹರಪುರದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ವಿವರಣೆನ ಕೊಟ್ಟಿದ್ರು. ಏನು ಅದರ ಒಂದು ಪುರಾತನ ಒಂದು ಇತಿಹಾಸ ಏನು ಅನ್ನೋದನ್ನ ಅದನ್ನ ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ, ನೋಡ್ಬೋದು. ಹಾಗೆ ಈ ಒಂದು tempalನ ಒಂದು ಮುಂಭಾಗ ಈ ರೀತಿಯಾಗಿ ಇರುವಂಥದ್ದು. ನಾವು ಈಗ ಏನು ಬಂದ್ವೋ ಅದು ನಾವಲ್ಲಿ ಪಾರ್ಕಿಂಗಿಂದ ಬಂದಿದ್ರಿಂದ ನಾವು ಒಂದು ಹಿಂದೆಯಿಂದ ಬಂದಂಗೆ ಬಂದಿದ್ವಿ. ಅಂದರೆ tempal ಇರೋಂಥದ್ದು ಕೂಡ ಇಲ್ಲಿ ಒಂದು ಸೈಡಲ್ಲಿ ಇರೋಂಥದ್ದು ನೋಡ್ಬೋದು. ಇದು tempalನ ಒಂದು ಮುಂಭಾಗ. ಹಾಗೆ tempalನ ಮುಂಭಾಗದಲ್ಲಿ ನಮಗೆ ಈ ರೀತಿಯಾಗಿ ಕಾಣುತ್ತೆ.
ಕುದುರೆ ನೋಡಿ ಇಲ್ಲಿ ಪುಟ್ಟ, ಕುದುರೆ ನೋಡ ಮಗನೇ.
ಹಾಗೆ ಅಲ್ಲಿ ಕುದುರೆ ಕೂಡ ಮೇಯ್ತಾ ಇತ್ತು. ಹಾಗೆಯೇ ಇಲ್ಲಿ ನಮಗೆ ದೂರದಲ್ಲಿ ಕಾಣ್ತಾ ಇರುವಂಥ ಒಂದು ಇದು, ನಾವೇನಾದರೂ ಮನಸ್ಸಲ್ಲಿ ನಮ್ಮ ಒಂದು ಆಸೆಗಳನ್ನ ಇಟ್ಕೊಂಡು ನಮ್ಮ ಕನಸುಗಳೇನಾದರೂ ಇದೆ ಅಂತಂದರೆ ಆ ಕನಸುಗಳನ್ನ ಹೇಳ್ಕೊಂಡು ಈ ಒಂದು ಮೆಟ್ಟಿಲನ್ನ ಏರಿದರೆ ಆ ಕನಸು ನನಸಾಗುತ್ತೆ ಅನ್ನುವಂಥ ಒಂದು ಅಲ್ಲಿ ಒಬ್ಬರು ಹೇಳಿದರು.
ಹ್ಞೂ,
ಹಾಗೆ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಮಕ್ಕಳು ಬೇರೆ ಇದ್ದಿದ್ದರಿಂದ ಮತ್ತು ಇನ್ನೂ ಒಂದು ಚಿಕ್ಕ ಪಾಪು ಬೇರೆ, ನನ್ನ ತಂಗಿ ಪಾಪು ಎಲ್ಲ ಇದ್ದಿದ್ದರಿಂದ ಅಲ್ಲೆಲ್ಲ ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು.
ಹ್ಞೂ
ಮತ್ತು ನಾವು ಬಂದಂಥ ಟೈಮು ತುಂಬ ಬಿಸಿಲು ಅಂದರೆ ಬಿಸಿಲಿತ್ತು. ಇನ್ನೂ ಒಂದು ಸ್ವಲ್ಪ ಲೇಟಾಗಿ ಬಂದರೆ ಸಂಜೆ ಹೊತ್ತಿಗೆ ಎಲ್ಲ ಕಡೆಯೂ ಕೂಡ ಆರಾಮಲ್ಲಿ ಓಡಾಡ್ಬೋದು. ಇಲ್ಲಂತೂ ಕಾಲಿಡೋಕ್ಕೆ ಆಗಲ್ಲ ಅನ್ನುವಷ್ಟು ಬಿಸಿಲು. ಅದು ಯಾವ ಮಟ್ಟಕ್ಕೆ ಬಿಸಿಲಿತ್ತು ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಬಿಸಿಲು ಅಂದರೆ ಅಷ್ಟು ಬಿಸಿಲಿತ್ತು. ಹಾಗೆ tempal ಒಳಗಡೆ ನಮಗೆ ವಿಡಿಯೋ ಮಾಡೋ ಹಾಗೆ ಇರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ, ಅಷ್ಟರಲ್ಲಿ ಅವರು ವಿಡಿಯೋ ಮಾಡಬಾರ್ದು ಅಂತ ಹೇಳಿಬಿಟ್ರು, ಸುಮ್ಮನಾದೆ ಮತ್ತೆ ಅಲ್ಲಿಗೆ.
ಹ್ಞೂ
ಅಮ್ಮ ಅಮ್ಮ ತಗೊಂಡೇ ಬಂದ.
ಅಲ್ಲೊಂದೇನೋ ಇದೆ ಅಲ್ಲ.
ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.